ಬನ್ನಿ ವಿದ್ಯಾರ್ಥಿಗಳೇ, ಇಂದಿನ ವಿಡಿಯೋದಲ್ಲಿ ಮತ್ತೊಂದು ಪ್ರಶ್ನೆಯನ್ನು ತೆಗೆದುಕೊಳ್ಳೋಣ. ಇದು ಕೂಡ ಒಂದು ನಾವು ವರ್ಜಿಸುವ ವಿಧಾನದಿಂದ ಮಾಡುವಂಥದ್ದು ಅಥವಾ ಆದೇಶ ವಿಧಾನದಿಂದ, ನಿಮ್ಗೆ ಯಾವುದು ಬೇಕಾಗುತ್ತೆ ಅದರಿಂದ. ಬಟ್ ನಮಗೆ ಬೆಲೆಗಳೇ ಒಂದೇ ರೀತಿ ಬರಬೇಕಾಗುತ್ತೆ. ಬಿಡಿಸಿ ಅಂತ ಕೊಟ್ಟಿದ್ದಾರೆ. ಅಭ್ಯಾಸದ ಲೆಕ್ಕ zero point two x plus zero point three y is equal to one point three, zero point four x plus zero point five y is equal to two point three. ಇಲ್ಲಿ ನಿಮಗೆ ದಶಮಾಂಶ ರೂಪದಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಎಲ್ಲ ಇಕ್ವೇಶನ್ ಎಲ್ಲ ಪದಗಳನ್ನು ನೋಡಿಕೊಂಡಾಗ ಪಾಯಿಂಟ್ ಆದಮೇಲೆ ಒಂದು ಸಂಖ್ಯೆ ಇದೆ, ಅದ್ರ ಜೊತೆಗೆ ಸಹಗುಣಕನೂ ಇದೆ. ಆದರೆ ಸಂಖ್ಯೆ ಎಷ್ಟು ಅಂತ ಹೇಳಿದಾಗ ಪಾಯಿಂಟ್ ಆದಮೇಲೆ ಎಲ್ಲ ಕಡೆಗೆ ಏನಾಗಿದೆ, ಒಂದೊಂದೇ ಸಂಖ್ಯೆನೂ ಇದೆ. ಒಂದು ಸಂಖ್ಯೆ ಇದೆ ಅಂದರೆ ನಾವು ಪಾಯಿಂಟನ್ನು ತೆಗಿಬೇಕು ಅಂದರೆ ರಿಮೂವ್ ಮಾಡಬೇಕಾಗುತ್ತೆ. ರಿಮೂವ್ ಮಾಡಬೇಕಾದ್ರೆಗಿನ ನಾವು ಅದಕ್ಕೆ ಹತ್ತನ್ನು ಗುಣಿಸ್ಬೇಕು. ಪ್ರತಿಯೊಂದು ಪದಕ್ಕೆ ನಾವು ಹತ್ತರಿಂದ ಗುಣಿಸ್ಬೇಕಾಗುತ್ತೆ, ಅಥವಾ ಪ್ರತಿಯೊಂದು ಸಮೀಕರಣಕ್ಕೆ ನಾವು ಹತ್ತರಿಂದ ಗುಣಿಸ್ಬೇಕಾಗುತ್ತೆ. ಒಂದು ವೇಳೆ ಎರಡು ಪಾಯಿಂಟ್ಸ್ಗಳಿದ್ರೆಗಿನ ಅಲ್ಲ ಎರಡು ಸಂಖ್ಯೆಗಳಿದ್ರಿಗಿನ ಪಾಯಿಂಟ್ ಆದ ನಂತರ ನೂರರಿಂದ ಗುಣಿಸ್ಬೇಕು, ಮೂರು ಸಂಖ್ಯೆಗಳಿದ್ರಿಗಿನ ಸಾವಿರದಿಂದ ಗುಣಿಸ್ಬೇಕು. ಹೀಗೆ ನಾವು ಪಾಯಿಂಟ್ ಅನ್ನು ನೋಡ್ಕೊಂಡಾಗ ಅದು ಹೇಗೆ ಬರುತ್ತೆ ಆ ರೀತಿಯಲ್ಲಿ ಗುಣಿಸ್ಬೇಕಾಗುತ್ತೆ. ಸೊ ಇಲ್ಲಿ ಬರಿತೀನಿ, ಪ್ರತಿ ಸಮೀಕರಣವನ್ನು ಪ್ರತಿ ಸಮೀಕರಣವನ್ನು ಹತ್ತರಿಂದ ಗುಣಿಸಬೇಕು. ಸೊ ಅವಾಗ ಏನಾಗುತ್ತೆ, ಫಸ್ಟ್ ಈಕ್ವೇಶನ್ ಏನಾಗುತ್ತೆ ನೋಡಿ, ಇದು ಹತ್ತರಿಂದ ಗುಣಿಸಿದ್ರೆ ಟೂ ಎಕ್ಸ್ ಅಂತ ಆಗುತ್ತೆ, ಪ್ಲಸ್ ಇದು ಹತ್ತರಿಂದ ಗುಣಿಸಿದ್ರೆ ಈಗಿನ ತ್ರೀ ವೈ ಅಂತ ಆಗುತ್ತೆ, is equal to ಇದು ತರ್ಟೀನ್ ಅಂತ ಆಗುತ್ತೆ. ಇದು ಇಕ್ವೇಶನ್ ನಂಬರ್ ಒಂದು ಅಂತ ತೆಕ್ಕೊಳ್ಳಿ. ಇದು ಕೂಡ ಎರಡನೇ, ಇಲ್ಲಿ ಈ ಇಕ್ವೇಶನ್ ಕೂಡ ಹತ್ತರಿಂದ ಗುಣಿಸಿದ್ರೆ ಇದು ನಾಲ್ಕು ಎಕ್ಸ್ ಆಗುತ್ತೆ, ಪ್ಲಸ್ ಇದು ಐದು ವೈ ಆಗುತ್ತೆ, is equal to ಇದು ಟ್ವೆಂಟಿ ತ್ರೀ ಆಗುತ್ತೆ. ಸೊ ಇದು ಇಕ್ವೇಶನ್ ನಂಬರ್ ಟು. ಇಲ್ಲಿ ನಮಗೆ ಎರಡು ಸಮೀಕರಣಗಳು ಇಲ್ಲಿ ಪಾಯಿಂಟ್ ತೆಗೆದಿದ್ದೇವೆ. ಇಲ್ಲಿ ಎಕ್ಸ್ನ ಸಹಗುಣಕ ನೋಡಿಕೊಂಡಾಗ ನಮಗೆ ಸಮ ಇಲ್ಲ, ಇಲ್ಲಿ ಕೂಡ ಸಮ ಇಲ್ಲ. ಸಮವಿಲ್ಲ ಅಂತಂದ್ರೆ ಸಮವನ್ನು ಮಾಡ್ಕೋಬೇಕು. ಯಾವುದೇ ಚರಾಕ್ಷರವನ್ನು, ಯಾವುದೇ ಚರಾಕ್ಷರದ ಸಹಗುಣಕಕ್ಕೆ ನಾವು ಸಮಾನವಾಗಿ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನಾವು ಮಾಡ್ಕೋಬೇಕಾದಾಗ ಈ ಇಕ್ವೇಶನ್ಗೆ ನಾಲ್ಕರಿಂದ ಗುಣಿಸ್ತೇನೆ, ಈ ಇಕ್ವೇಶನ್ಗೆ ಎಕ್ಸ್ನ ಸಹಗುಣಕ ಎರಡರಿಂದ ಗುಣಿಸ್ತೇನೆ. ಸೊ ಆದ್ದರಿಂದ ನೆಕ್ಸ್ಟ್ ಇಕ್ವೇಶನ್ ನಮ್ಗೆ ಏನು ಬರುತ್ತೆ, ನಾಲ್ಕೆರಡಲೆ ಎಂಟು ಎಕ್ಸ್ ಪ್ಲಸ್ ನಾಲ್ಕು ಮೂರಲೆ ಹನ್ನೆರಡು ವೈ is equal to ಹದಿಮೂರು ನಾಲ್ಕಲೆ ಐವತ್ತು ಎರಡು.
ನೆಕ್ಸ್ಟ್ ಎರಡು ನಾಲ್ಕಲೆ ಎಂಟು ಎಕ್ಸ್ ಪ್ಲಸ್ ಎರಡು ಐದಲೆ ಹತ್ತು ವೈ is equal to ಇಪ್ಪತ್ತ್ಮೂರು ಎರಡಲೆ ನಲವತ್ತು ಆರು. ನೋಡ್ಕೊಳ್ಳಿ, ಇಲ್ಲಿ ಎಕ್ಸ್ನ ಸಹಗುಣಕ ಎಂಟು ಬಂದಿದೆ. ಇದನ್ನು ನಾವು ಕ್ಯಾನ್ಸಲ್ ಮಾಡಬೇಕಾಗತ್ತೆ. ಎರಡಕ್ಕೂ ಪ್ಲಸ್ ಚಿಹ್ನೆ ಇದೆ, ಆದ್ದರಿಂದ ನಾವು ಚಿಹ್ನೆ ಬದಲಾವಣೆ ಮಾಡಬೇಕಾಗತ್ತೆ. Minus minus minus. So cancel. ಇಲ್ಲಿ ಮೈನಸ್ ಹತ್ತು ಪ್ಲಸ್ ಹನ್ನೆರಡು ವೈ ಕಳೆದ್ರೆ ಎಷ್ಟಾಗುತ್ತೆ? ಎರಡು ವೈ is equal to ಐವತ್ತೆರಡರಲ್ಲಿ ನಲವತ್ತಾರು ಹೋದ್ರೆಗಿನ ಆರು. So y is equal to ಆರು ಡಿವೈಡೆಡ್ ಬೈ ಎರಡು, ಎರಡು ಒಂದಳೆ ಎರಡು ಮೂರಲೆ. ವೈ is equal to ಎಷ್ಟು ಬಂತು? ಮೂರು. ಸೊ ಇದೇ ರೀತಿಯಲ್ಲಿ ನಾವು ಎಕ್ಸ್ನ ಸಹಿತ ಕೂಡ ಕಂಡುಹಿಡಿಬೇಕಾಗುತ್ತೆ. ಸೊ ಎಕ್ಸ್ ಬೆಲೆ ಬೇಕಾಗಿ ಬೇಕಂದ್ರೆಗಿನ ನಾವು ಇಕ್ವೇಶನ್ ಒಂದು ಅಥವಾ ಎರಡರಲ್ಲಿ ಯಾವುದಾದ್ರೂ ಇಕ್ವೇಶನ್ ಅಲ್ಲಿ ಆದೇಶ ಮಾಡಿ. ನಾನು ಒಂದರಲ್ಲಿ ಇಕ್ವೇಶನ್ ಅನ್ನು ಆದೇಶ ಮಾಡ್ತೀನಿ. So two x plus three into y ಅಂದ್ರೆ ಎಷ್ಟಿದೆ ನಮಗೆ? ಮೂರು is equal to ಹದಿಮೂರು. ಟೂ ಎಕ್ಸ್ ಪ್ಲಸ್ ಮೂರು ಮೂರಲೆ ಒಂಬತ್ತು is equal to ಹದಿಮೂರು. ಈಗ ಟೂ ಎಕ್ಸ್ ಒಂಬತ್ತು ಆ ಕಡೆ ಕಳಿಸಿದಾಗ ಎಷ್ಟಾಗುತ್ತೆ? ಮೈನಸ್ ಒಂಬತ್ತು. ಎರಡು ಎಕ್ಸ್ is equal to ಕಳೆದ್ರೆ ಎಷ್ಟಾಗುತ್ತೆ? ನಾಲ್ಕು. ಎಕ್ಸ್ is equal to ನಾಲ್ಕು ಬೈ ಎರಡು, ಎರಡು ಒಂದಳೆ ಎರಡು ಎರಡಲೆ. So x is equal to ಎರಡು. ಸೊ ವಿದ್ಯಾರ್ಥಿಗಳೇ, ಈ ಥರ ನಾವು ವರ್ಜಿಸುವ ವಿಧಾನದಿಂದ ಬಿಡಿಸಿದ್ದೀವಿ ಮತ್ತು ಎಕ್ಸ್ ಮತ್ತು ವೈ ಬೆಲೆಗಳನ್ನು ಕಂಡುಹಿಡಿದಿದ್ದೇವೆ. ನೀವು ಕೂಡ ಆದೇಶ ವಿಧಾನದಿಂದ ಮಾಡಿದ್ರು ಕೂಡ ಇವೇ ಬೆಲೆಗಳು ಬರ್ತವೆ. ಸೊ ಪರೀಕ್ಷೆಯಲ್ಲಿ ನಮಗೆ ಬಿಡಿಸಿ ಅಂತ ಕೇಳ್ತಾರೆ. ನಿಮ್ಗೆ ಯಾವುದು ವಿಧಾನ ಸುಲಭ ಆಗುತ್ತೋ ಆ ವಿಧಾನದಿಂದ ಬಿಡಿಸಬಹುದು. ಆದ್ದರಿಂದ ಎಲ್ಲರಿಗೂ ಉತ್ತಮ ಅನಿಸೋದು ವರ್ಜಿಸುವ ವಿಧಾನ. ಆದ್ದರಿಂದ ಬಹಳಷ್ಟು ಸಲ ಪರೀಕ್ಷೆಯಲ್ಲಿ ಎಕ್ಸಾಮ್ನಲ್ಲಿ ಏನು ಕೇಳಿದರೆ ವರ್ಜಿಸುವ ವಿಧಾನನೇ ಕೇಳಿದ್ದಾರೆ. ಸೊ ಈ ರೀತಿಯಲ್ಲಿ ನಾವು ವರ್ಜಿಸುವ ವಿಧಾನವನ್ನು ಯಾವ ಚರಾಕ್ಷರ ಸಮ ಬಂದಿರೋದಿಲ್ಲವೋ ಸಮವಾಗಿ ಮಾಡ್ಕೋಬೇಕು. ಮಾಡ್ಕೋಬೇಕಂದಾಗ ಈ ಇಕ್ವೇಶನ್ಗೆ ಎರಡನೇ ಸಹ ಸಮೀಕರಣದ ಎಕ್ಸ್ ಸಹಗುಣಕ ಏನಿದೆಯಲ್ಲ ಅದರಿಂದ ಗುಣಿಸ್ಕೋಬೇಕು. ಅದೇ ರೀತಿ ಮೊದಲನೇ ಸಮೀಕರಣಕ್ಕೆ ಎರಡನೇ ಸಹಗುಣಕ ಏನಿದೆಯಲ್ಲ ಎಕ್ಸ್ನ ಸಹಗುಣಕ ಎರಡನೇ ಸಮೀಕರಣದ ಇದರಿಂದ ಗುಣಿಸ್ಕೊಂಡು ನಮಗೆ ಈ ನಾಲ್ಕು ಇಲ್ಲಿ ಹೋಗುತ್ತೆ, ಈ ಎರಡು ಇಲ್ಲಿ ಬರುತ್ತೆ. ಇವೆರಡನ್ನ ಗುಣಿಸಿದಾಗ ನಮ್ಗೆ ಇಲ್ಲಿ ಒಂದು ಹೊಸ ಇಕ್ವೇಶನ್ ಬರುತ್ತೆ. ಇಲ್ಲಿ ಯಾವುದು ಸಮ ಇರುತ್ತೆ ಅದನ್ನು ಕ್ಯಾನ್ಸಲ್ ಮಾಡಿ ಚಿಹ್ನೆ ಬದಲಾವಣೆ ಮಾಡಿ ಕ್ಯಾನ್ಸಲ್ ಮಾಡಿ ಈ ರೀತಿ ಒಂದು ಚರಾಕ್ಷರದ ಬೆಲೆ ಸಿಗುತ್ತೆ. ಅದನ್ನು ತೆಗೆದುಕೊಂಡು ಯಾವುದಾದ್ರೂ ಒಂದು ಇಕ್ವೇಶನ್ ಒಳಗೆ ಆದೇಶ ಮಾಡಿದ್ರೆ ಇನ್ನೂ ಒಂದು ಚರಾಕ್ಷರದ ಬೆಲೆ ಸಿಗುತ್ತೆ. ವಿದ್ಯಾರ್ಥಿಗಳೇ, ಈ ತರ ಪ್ರಶ್ನೆಗಳನ್ನು ಹೆಚ್ಚು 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 ಅಭ್ಯಾಸ ಮಾಡಿ ಮತ್ತು ಸುಲಭವಾಗಿಸಿಕೊಳ್ಳಿ ಮತ್ತು ಅಂಕಗಳನ್ನು ಸುಲಭವಾಗಿ ಗಳಿಸಿ.
ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳು ಇನ್ನು ಯಾರಾದರೂ ನನ್ನ ಚಾನಲ್ ಹೊಸದಾಗಿ ವೀಕ್ಷಣೆ ಮಾಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ, ತಮಗೆ ಸಮಸ್ಯೆಗಳು ಕಂಡು ಬಂದಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅದಕ್ಕೆ ಪರಿಹಾರ ಕೊಡ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.